Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Pooja B H Kannada vlog channel. ಇವತ್ತು ನಮ್ಮ ಮನೆ ಆರ್ ಸಿ ಸಿ ಆಲ್ರೆಡಿ ನಾನು ಹಿಂದೆ ವಿಡಿಯೋದಾಗ ಹೇಳಿ ನೋಡ್ರಿ, ಎರಡು ದಿನ ಆಯಿತು ನಾವು ಆಲ್ರೆಡಿ ಊರಿಗೆ ಬಂದು. ಏನಕ್ಕೆ ಊರಿಗೆ ಬಂದೀವಪ್ಪ ಅಂತಂತೇಳಿ ಹಿಂದೆ ವಿಡಿಯೋದಾಗ ಹೇಳಿದ್ದೀನಿ ನೋಡ್ರಿ. ನಾವು ಮನೆ ಕಟ್ತಿದ್ದೀವಲ್ಲ, ಅದ್ರದ್ದು ಆರ್ ಸಿ ಸಿ ಬಂದಿತ್ತು. ಹಾಗಾಗಿ ಅದ್ರದ್ದು ಕೆಲಸದ ಮೇಲೆ ನಾವು ಊರಿಗೆ ಬಂದಿದ್ವಿ. ಆಲ್ರೆಡಿ ಆ ವಿಡಿಯೋಸು ನಿಮಗೆ ಬಂದಿದ್ದವು. ಊರಿಗೆ ಯಾರ್ಯಾರು ಬಂದಿದ್ದಾರೆ ಅಂದರೆ ಅಮ್ಮ ಮತ್ತು ಅಪ್ಪ, ನಮ್ಮ ತಮ್ಮ ಎಲ್ಲರೂ ಬಂದಿದ್ದರು. ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಈ ಒಂದು ಖುಷಿ ವಿಚಾರನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮತ್ತು ಆರ್ ಸಿ ಸಿನ ಹಾಕ್ತಾ ಇದ್ದೀವಿ, ಅದೊಂದು ಖುಷಿ ಆಗ್ತೈತಿ. ಬರೀ ಈ ವ್ಲಾಗ್ ಹೆಂಗಿರುತ್ತಂತೇಳಿ ನೋಡ್ಕೊಂಬರೋರಂತ್ರಿ. ಅಮ್ಮ ಹ್ಞೂ ಅಮ್ಮ ಹ್ಞೂ ನಡ್ರಿ.
ಬೀಗ ಹಾಕೊಂಡ್ ಬರ್ಬೇಕಂತ. ಇಲ್ಲ.
ಏ ಬಾ ಅಕ್ಕಿ ತೋಡಿ, ಏನ್ ಮಾಡಕ್ಕೆ? ಏ ಅವ್ರದ್ದು ಅವ್ರು ಸುತ್ತ ನಿಂದು ನಿನ್ ಸುತ್ತ.
ಮಮ್ಮಿ
ಹಾಂ, ಬಾ ನೀನು ಬಾ, ಮತ್ತೆ ಇವ್ರನ್ನ ಬಿಟ್ಟು ಏನಾಗ ಅಮ್ಮ ಆಕೆ ಹೊರಗೆ ಬರಲ್ಲ.
ಗೈಸ್, ಇವಾಗ ಸೈಟ್ ಹತ್ರ ಹೋಗ್ತಾ ಇದ್ದೀವಿ. ಅಮ್ಮ ಬೆಳಗ್ಗೆನೇ ಬಂದರು. ಅಮ್ಮ, ತಮ್ಮ ಮತ್ತು ಅಪ್ಪ, ನಮ್ಮ ಭಾವ ಎಲ್ಲರೂ ಸೇರಿಕೊಂಡು ಬಂದರು ನೋಡ್ರಿ. ಬಂದು ಸ್ವಲ್ಪ ನಾಷ್ಟ ಇಷ್ಟ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ಮಾತಾಡ್ತಾ ಕೂತ್ಕೊಂಡಿದ್ವಿ. ಆಮೇಲೆ ಇವರು ಸೈಟ್ ಹತ್ರ ಬರ್ರಿ, ಪೂಜೆ ಸಾಮಾನೆಲ್ಲ ತೊಗೊಂಡು ಟೈಮ್ ಆಗೈತಿ ಅಂತಂದರು. ಈಗ ಪೂಜೆ ಸಾಮಾನೆಲ್ಲ ತೊಗೊಂಡು ಸೈಟ್ ಹತ್ರ ಹೋಗ್ತಾ ಇದ್ದೀವಿ ನಾವು. ನಯನ ನೋಡ್ರಿ ಮುಂದೆ ಮುಂದೆ ಹೋಗ್ತಾನೆ ಇದ್ದಾಳೆ ಅವಳು. ಇವಾಗ ನೋಡ್ರಿ ಇಲ್ಲೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಆಲ್ರೆಡಿ ನಿನ್ನೆ ಸಂಜೆನೇ ಬಂದು ಎಲ್ಲ ಇಳಿಸಿದ್ರು ಇವಕ್ಕೂರ್ನೆಲ್ಲನೂ ಸಾಮಾನು. ಅವರು ಬೆಳಗ್ಗೆ ಬಂದು ಅದೇನೇನೆಲ್ಲ ರೆಡಿ ಮಾಡಿಕೊಂಡ್ರು. ಅದಾದಮೇಲೆ ಮಿಷಿನ್ಗಳಿಗೆಲ್ಲ ಪೂಜೆ ಮಾಡ್ಬೇಕು ನೋಡ್ರಿ. ಸಾಮಾನು ಪೂಜೆ ಸಾಮಾನು ಎಲ್ಲ ತೊಗೊಂಬಂದು ಕೊಟ್ಟೆ. ಅಮ್ಮ ಮತ್ತು ನಮ್ಮ ಮನೆಯವರು, ಅವರು ಕೆಲ್ಸಗಾರ ಏನು ಬಂದಿದ್ರು ನೋಡ್ರಿ, ಅವರು ಪೂಜೆನ ಮಾಡ್ಕೊತಿದ್ದಾರೆ. ಈ ಮಿಷಿನ್ಗೆ ಇಲ್ಲಿ ಹಾಕೋ ಮಿಷಿನ್ಗೆ ಮತ್ತು ಮೇಲೆ ಏನೋ ಆರ್ ಸಿ ಸಿ ಹಾಕ್ತೀವಿ ಹಾಕ್ತಾರೆ ನೋಡ್ರಿ, ಅಲ್ಲಿನೂ ಮಾಡಿದಾರೆ ಮೇಲೆ. ಬಟ್ ನಾನೇನು ಮೇಲೆ ಹೋಗಿಲ್ಲ, ಆದ್ರೆ ನಯನ ವೀಡಿಯೋ ತೊಗೊಂಬಂದಿದ್ದಾಳೆ, ಅದನ್ನು ಶೇರ್ ಮಾಡಿದ್ದೀನಿ ನಿಮ್ಮ ಜೊತೇಲಿ ನೋಡ್ರಿ. ಇಲ್ಲಿ ಮಿಷಿನ್ಗೆ ಮತ್ತೆ ಅದಕ್ಕೆ ಮೇಲೆ ಪೂಜೆ ಮಾಡ್ತಾರೆ. ಈ ಸದ್ಯಕ್ಕೆ ಮಿಷಿನ್ಗೆ ಪೂಜೆ ಮಾಡತ್ತಿದ್ದಾರೆ ಅಮ್ಮ ಮತ್ತು ನಮ್ಮ ಮನೆಯವರು ಇಬ್ಬರು ಸೇರಿ ಪೂಜೆನ ಮಾಡ್ತಿದ್ದಾರೆ. ಎಲ್ಲ ಒಳ್ಳೇದಾಗಲಿ ಅಂಥೇಳಿ.
ಪತ್ತಿ
ಇವಾಗ ಮೇಲ್ಗಡೆ ಪೂಜೆ ಮಾಡೋಕ್ಕಂತೇಳಿ ಮೇಲೆ ಬಂದಿದ್ದಾರೆ. ನನಗಂತೂ ಇಲ್ಲಿ ಹತ್ತಕ್ಕೂ ಬರಲ್ಲ, ನಮ್ಮ ಅಮ್ಮಂಗೂ ಹತ್ತಕ್ಕೆ ಬರಲ್ಲ. ಹಾಗಾಗಿ ನಾವ್ಯಾರೂ ಬರಲಿಲ್ಲ. ನಮ್ಮ ಯಜಮಾನ್ರು ನಾನೇ ಮಾಡ್ತೀನಿ ಬಿಡು, ನಿಮ್ಗಲ್ಲಿ ಹತ್ತಕ್ಕೂ ಬರೋಂಗಿಲ್ಲ ಅಂತಂದರು. ಸರಿ ಅಂತೇಳಿ ಅಲ್ಲಿ ನಿಲ್ಲಕ್ಕೂ ಆಗಲ್ಲ ನೋಡ್ರಿ, ಫುಲ್ ಇಲ್ಲೆಲ್ಲ ಮೆಟ್ಲಿಗೂ ತಂತಿ ಎಲ್ಲ ಹಾಕಿದ್ದಾರೆ. ಹಂಗಾಗಿ ನಮ್ಗೆ ಹತ್ತಕ್ಕೆ ಬರಲೇ ಇಲ್ಲ ಅಲ್ಲಿ. ನಮ್ಮ ಅಮ್ಮಂಗಂತೂ ಮುಂಚೆ ಹತ್ತ ಮೊದಲೇ ಹತ್ತಕ್ಕೆ ಬರಲ್ಲ ಅಮ್ಮಂಗೆ. ಹಂಗಾಗಿ ಅಮ್ಮನೂ ಹೋಗಲಿಲ್ಲ, ನಾನು ಹೋಗಲಿಲ್ಲ. ನಯನ ಹೋದ್ಲು ನೋಡ್ರಿ, ಅವ್ರ ದೊಡ್ಡ ಪಪ್ಪ ಕೈ ಹಿಡ್ಕೊಂಡ್ರು. ಅವ್ರ ಪಪ್ಪ ದೊಡ್ಡ ಪಪ್ಪನ ಜೊತೆ ಸೇರಿಕೊಂಡು ಹಿಡ್ಕೊಂಡು ಕೈ ಹಿಡ್ಕೊಂಡು ಹತ್ತಿ ಹೋದ್ಲು ಮೇಲೆ. ಮೇಲೆ ಹೋದ್ಮೇಲೆ ನಮ್ಮ ಮನೆಯವರು ಮತ್ತು ನಮ್ಮ ಮಾವ ಇಬ್ಬರು ಸೇರಿಕೊಂಡು ಪೂಜೆನ ಮಾಡಿದರು.
ಯಾ ಯಾಕೆ ಕರೆದು ಮರ ಬಾಯಿ ಇಡಕನ ಹಿಂಗೆ ಹಿಂಗೆ ಈ ಕಡೆ ಕಾಯ್ತಾ ಬರೋ.
ಕಾಯಿ ಅಲ್ಲಿ ಅವ್ರ ಹತ್ರ.
ಇಲ್ಲ, ತೊಂದರೆ ಕಾಯ್ತು ಈಗ ಹೊಡ್ಬೋದಾ? ಅರ್ಧ ತಾಸ್ನಾಗ ಗಟ್ಟಿ ಆಗ್ತದ. ಕೊನೆಗೆ ಮ್ಯಾಗ ಹತ್ತೀನಿ, ನಾ ಹೇಳ್ತೀನಿ. ಒಟ್ಟೊಂದು ಮೂವತ್ತು ಮೂವತ್ತೈದು ಮಂದಿ ಮಾಡಿ, ಐದು ಮಂದಿ ಉಳ್ಳ ಉಣ್ಣಟ್ ಉಳಿಬೇಕು, ಕಡಿಮೆ ಬೀಳಂಗಿಲ್ಲ.
ಬಿಸಿಲಿಗೆ
ಹತ್ತು ಮಂದಿ ಉಣ್ಣಟ್ ಉಳಿಲಿ. ಹಾಂ, ಹದಿನೈದು ಮಂದಿ ಇರ್ಬೇಕು. ಯಾರ ಬರ್ತಾರ, ಯಾರ ಬರ್ತಾರ ಒಬ್ರು ಬಂದಾಗ ಹಂಗ ಅನ್ನ. ಮೂವತ್ತು ಮೂವತ್ತೈದು ಮಂದಿ ಹಾಕಿ ಹೇಳ್ರಿ, ಎಂಟು ಜನ ಬೇಡ ಭಾಳ.
ಮುಗೀತಾ?
ಮುಗೀತು.
ಮುಗೀತು, ಎಲ್ಲ ಮುಗೀತು ನೋಡಿ.
ಪೂಜೆ ಮುಗಿಸ್ಕೊಂಡ್ ಬಂದ್ವಿ. ಯಾಕೋ ಹಾಕಕತ್ತಾರ. ಈಗ ಹೋಗಿ ಅಡುಗೆ ಮಾಡ್ಬೇಕು. ಏನು ಪಲಾವ?
ಪಲಾವ್.
ಪಲಾವ್ ಪಲಾವ್ ಮಾಡೋದು ಈಗ ಹೋಗಿ. ಪಲಾವ್ ರೆಡಿ ಮಾಡಿ ಇಟ್ಟು ಬಂದು ಒಂಚೂರು, ಇನ್ನೊಂದು ಸ್ವಲ್ಪ ರೆಡಿ ಮಾಡ್ಬೇಕು ಹೋಗಿ.
ಹ್ಮ್ ಬಿಸಿಲಿಗೆ ಕರ್ರಗ ಬಿಟ್ಟಿವಿ.
ಮಕ್ಕಳುಗಳೆಲ್ಲ ಪಳ ಪಳ ಅಂತ ಒಳ್ಳೆ ಇರ್ತಾವಲ್ಲ.
ಹ್ಮ್
ಅಲ್ಲಿ ಜಾಗ ಸ್ವಚ್ಛ ಅಲ್ಲೇ ಹೋಗಲ್ಲ ಇಲ್ವಾ?
ಎಲ್ಲಿ ಸ್ವಚ್ಛ ಐತಿ
ಅಲ್ಲಿ.
ಫ್ರೆಂಡ್ಸ್? ಇಷ್ಟು ಹೆಚ್ಚಾಗತ್ತೀವಿ ನೋಡ್ರಿ ಇವಾಗ. ಆಲೂಗೆಡ್ಡೆ ನೀರು ಹಾಕಿರ್ಬೇಕು ನಾನು. ಒಂದಿಷ್ಟು ನೀರು ಹಾಕು. ಇದು ವಿಡಿಯೋ ವಿಡಿಯೋ ಮಾಡಾಗಿಂದ ನೀರು ಹಾಕು. ಬೀನ್ಸು, ಕ್ಯಾರೆಟು, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಸುಲಿದಿಟ್ಟಿವಿ ಅಲ್ಲಿ ಆಲ್ರೆಡಿ. ನಿಮ್ಮ ಅಪ್ಪ ಇನ್ನ ಬೋಗಣಿನ ತಂದು ಕೊಡಲಿಲ್ಲ, ಮಿಕ್ಸಿನೂ ತಂದು ಕೊಡಲಿಲ್ಲ. ಅಂದಾಗಡೆ ನಮ್ಮನ್ನ ಆಟ ಆಡಿಸ್ತಾ ನೋಡು.
ಎಷ್ಟೊಂದು ಐದು ಕಿಲೋ ಆತಾವ ಇಲ್ಲಿ? ಜಾಸ್ತಿ ಆತಾವ ಕಮ್ಮಿ ಆತಾವ ಇವು ತರಕಾರಿ ಎಲ್ಲ?
ಏನು? ಹ್ಞೂ ಸಾಕು.
ಅಲ್ಲ, ಐದು ಕಿಲೋ ಅಕ್ಕಿಗೆ ಇದು ಐದು ಕಿಲೋದಷ್ಟು ಇದು ಇದು ಅದು ಇದಾಗುತ್ತನಂತ ನಾ ಕೇಳಿದ್ದು.
ಹ್ಞೂ
ಐದು ಕಿಲೋ ಅಕ್ಕಿ ಅಕ್ಕಿ ಹಾಕ್ತೀವಿಲ್ಲ, ಈ ತರಕಾರಿನೆಲ್ಲ ಒಂದೊಂದು ಕಿಲೋ ಲೆಕ್ಕಕ್ಕೆ ಬರ್ತಾವಿಲ್ಲ, ಹಂಗೆ ಕೇಳಾಕತ್ತೀನಿ ಮತ್ತು ನಾನು.
ಹ್ಞೂ ಹ್ಞೂ ಮತ್ತು ಆ ಏನ ಇಪ್ಪತ್ತೈದು ಮೂವತ್ತು ಮೂವತ್ತೈದು ಮಂದಿ ಲೆಕ್ಕ ಮಾಡಂತ ಹೇಳ್ತಾನ ಬಸ್ಸು.
ಮೂವತ್ತು ಮೂವತ್ತೈದು ಮಂದಿ ಅಂತ ನನಗೆ ಮೂವತ್ತು ಮಂದಿ ಅಂತ ಅಂದಿದ್ದು ಬಿಡು ಅವಾಗ.
ಹ್ಞೂ ಹ್ಞೂ ಸೂರ್ಯ ಹೆಚ್ಚು ಕಡಿಮೆ ಅಷ್ಟು ಮಾಡ್ಬೇಕಂತ ಹೇಳ್ತಾನೆ. ಇವ್ರು ಮಂದಿ ಎಷ್ಟು ಅದ್ರ ಲೆಕ್ಕ ತೊಗೊಂಡು ನಾಲ್ಕತ್ತಾನೆ.
ಹ್ಞೂ
ಅವ್ರು ಹೊಸ ಕೂಡ ಒಂದು ಇಪ್ಪತ್ತು ಮಂದಿ ಆಕಾರ, ಒಂದು ಮೂವತ್ತು ಮೂವತ್ತೈದು ಮಂದಿ ಲೆಕ್ಕ ಮಾಡಂತ. ಆತು ಬಿಡಪ್ಪ ಅಂದೆ. ಈಗ ಇದು ಏನು, ಒಂದು ಕಿಲೋ ಅಕ್ಕಿಗೆ ಐದು ಮಂದಿ ಲೆಕ್ಕ ಇಡಿ.
ಹ್ಞೂ
ಒಂದು ಐದು ಐದು ಹತ್ತು ಇಪ್ಪತ್ತೈದು, ಎರಡೂವರೆ ಕಿಲೋ ಅಕ್ಕ ಮುಂದೆ ಇಪ್ಪತ್ತೈದು.
ಹ್ಞೂ ನೀನೇ ಲೆಕ್ಕ ಹಿಡಿವ, ನಮ್ಗೆ ಲೆಕ್ಕ ಪಕ್ಕ ಹಿಡಿಯಕ್ಕೆ ಬರಲ್ಲ ನಮ್ಗೆ ಸುಮ್ಮ.
ಐದು ಒಂದು ಕಿಲೋ ಎರಡು ಐದು ಕಿಲೋಕ್ಕೆ ಇಪ್ಪತ್ತೈದು, ಐದು ಕಿಲೋಕ್ಕೆ ಇಪ್ಪತ್ತೈದು ಮಂದಿ ಆಯ್ತು.
ಅಮ್ಮ, ಶುಂಠಿ ಹಂಗೆ ಹಾಕ್ತೀರಿ?
ಹಾಕಿ ಮಿಕ್ಸಿ ಮಾಡ್ಬೇಕಂತ
ಐದು ಕಿಲೋಕ್ಕೆ ಇಪ್ಪತ್ತೈದು ಮಂದಿ, ಐದು ಕಿಲೋ ಉಂಡ್ರೆ ಮಂದಿಗೆ ಇಪ್ಪತ್ತೈದು ಕಿಲೋ.
ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಅಂತಾರ ಅಂತ.
ಮಮ್ಮಿ, ಆಯ್ತಾ?
ಹ್ಞೂ ಸರಿ, ಮಾಡ್ಕೊ ಮಾಡ್ಕೊ, ಹಂಗೆ ಸುಮ್ಮ ಮಾಡ್ಕೊಂಬಿಡು ಇಟ್ಟಿಟ್ಟು.
ಹಾಂ, ಇದು ಸಣ್ಣದೈತಿ ಅದು. ಈಗ ಇದು ದೊಡ್ಡದೈತಿ, ಇದು ಸಣ್ಣದಾಗ.
ಅದೇನು ಬೇರೆ ಯಾವ ಗ್ಯಾಸ್ ಅಂತಾರಲ್ಲ ಅದು ಏನದು ಯಾವ ಭಾರತ ಏನೇನು ಅಂತಾರಲ್ಲ,
ಅದನ್ನು ಗ್ಯಾಸ್ ಒಂದೇ ಇರ್ತಾವ, ಆದ್ರೆ ಯಾಕಡೆ ಕುಂದ್ರವಲ್ರಿ.
ಮಾಡೋ ಪ್ರಯತ್ನ ಮಾಡಿರಿ ಈಗ.
ಹ್ಞೂ ಇದು
ಬರ್ತಾರಂತ ಬಿಡು.
ಸಣ್ಣದೈತಿ ಇದು.
ಹಾಕ ಇದನ್ನ ಅರ್ಧ ಪ್ಯಾಕೆಟು
ಹಾಕು.
ಸಾಕು.
ತಗೋಪ, ಎಲ್ಲೈತೆ ಹಿಂಗೆ ಸಾಕು.
ಇದು ಇದು ಹಂಗೆ ಇಡು, ನೋಡು ಬೇಕಾ ಮ್ಯಾಗ ಹಾಕೊಂಡು
ಶೇಂಗಾ ಹಾಕ್ತಾರೆ.
ಹಾಕ್ತಾರೆ ನಮ್ಮ ಕಡೆ.
ಪಲಾವ್ ಐತೆ.
ಹ್ಞೂ, ಮತ್ತೆ ಶೇಂಗಾ, ಕಡಲೆಬೇಳೆ.
ಏ ಹುಚ್ಚ.
ಹಾಕ್ಲೇನು ಹೊಸು
ಹಾಂ, ಹಾಕ್ಬಿಡು. ಹಾಂ, ಹಾಕ್ಬಿಡು ಹಾಕ್ಬಿಡು ಹಸು.
ಹೆಂಗೆ ಹಾಕಿಬಿಡ್ಲಿ
ಹೆಂಗಾಕ
ಹಾಂ, ಹಂಗೆ ಹಾಕ್ಬಿಡು. ಹಿಂಗೆ ಹೊಟ್ಟಿ ಹಿಂಗೆ ಹಿಂಗೆ
ಚಲೋ ಬಿದ್ದೈತಿ.
ಹ್ಞೂ ಅದೇ ಹೇಳ್ತೀನಿ ನಾನು.
ಚಮಚ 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 ನೋಡ್ಬೇಕು ಕೊಡು. ಜೀರಿಗೆ ಸಾಕಾಗಲ್ಲ, ಇನ್ನೂ ಸ್ವಲ್ಪ ಹಾಕ.
ಹ್ಞೂ,
ಸಾಕು ಬಿಡು, ಮಕ್ಕ ಬಿಡ್ಬಾರ್ದಲ್ಲ ಅಕ್ಕ ನಿಮ್ಮ ಮಮ್ಮಿ.
ಅದು ಕರೆಕ್ಟಾಗಿ ಇಟ್ಟಿರಲ್ಲ ಮೊನ್ನೆ.
ಆ ಕಡೆ.
ಆ ಕಡೆ ಕಮ್ಮಿ ಆಗೈತಿ.
ಯಪ್ಪ, ಒಂದೊಂದು ನೋಡಿ
ಹಾಕ.
ಇದಾದ್ರೂ ಇಲ್ಲ, ಫ್ರೈ ಆಗ್ಯಾವ ಸಾಕು, ಕರಗತ್ತ ಹಿಂಗೆ.
ಹ್ಞೂ, ಹಾಕ ಹಾಕ ಹಾಕ.
ಇಟ್ಟೆ ಹಾಕೋದು ಮೊದಲು.
ಇದು ಸಾರಿನ ಸೌಟ್ ಐತೆ ಅಂದ್ರೆ ಸಾರಿನ ಸೌಟ್ ತೊಗೊಂಡ್ವಿ ಅಮ್ಮ.
ದೊಡ್ಡದೈತಂತನ.
ಅಂತ ಐತನ ಇಲ್ಲ ಅಂತ ಹೇಳ್ಬಿಟ್ಟು ನಾವು.
ಕೈ ಚಲೋದಕ್ಕೆ ಹೇಳಿದ್ರು
ಏನ ಹಸಿಮೆಣ್ಸಿನ್ಕಾಯಿ ಎಲ್ಲದ ಒಂದೇ ಸಿಗ್ತದ.
ಅಮ್ಮ.
ನಿಗಳ ಸ್ಮೆಲ್ ಬರಕತ್ತ ನಿನಗ. ಅದು ಇದ್ರ ಹಾಕ್ತೇನೆ ಸ್ವಲ್ಪ ಫ್ರೈ ಆಗ್ಬಾರ್ದು.
ಇಲ್ಲ,
ಏನೇನೋ ಇಟ್ಟಿಟ್ಟು ಜೀರಿಗೆ ಇದ್ರ ಹಾಕಿ ಇನ್ನೊಂದು ಇಷ್ಟು ಇನ್ನೊಂದು ಬಿಡು.
ಅಲ್ಲೆಲ್ಲ ಆಗ್ಯಾವ, ಅಲ್ಲೆಲ್ಲ ಆಗ್ಯಾವಲ್ಲ ಅವು.
ಹಾಂ, ಹಾಕಿನ ಅವೇ ಒಂದಿಷ್ಟು ಪಟ್ಕೊಂಡಿ. ಅಂದ್ರೆ ಉಳ್ಳಾಗಡ್ಡಿ ಫ್ರೈ ಆಗಿ ಚಂದಾಗ ಉಳ್ಳಾಗಡ್ಡಿ ಫ್ರೈ ಆಗಿಂದ ಇದನ್ನ ಹಾಕ್ಬೇಕು.
ಅಕ್ಕವು. ನೀರಾಗೆಲ್ಲ ಕುದ್ದು ಹೋಗ್ಬಿಡ್ತಾವ.
ಹೆಂಗ್ ಮಾಡ್ತೀವಿ ಹಂಗೆ ಮಾಡ್ತೇವೆ ದೊಡ್ಡ ದೊಡ್ಡ ಅಕ್ಕಿ. ಅಮ್ಮ,
ಹ್ಞೂ.
ಮೂರು ಹಾಕಿನಿ, ಆಮೇಲೆ ನೆಕ್ ನೋಡಿ ಹಾಕಕ್ ಬರ್ತದೆ.
ಹಾಂ ಹಾಂ
ಅದೇ ಖಾರ ಹೆಚ್ಚಾಗುತ್ತೆ.
ಇಲ್ಲ, ನಡೀತೈತೆ. ಯಾರು ಖಾರ ಹೆಚ್ಚಾಗುತ್ತೆ?
ಏ ಅವ್ವ, ಒಣ ಖಾರದು ಬೇಡ, ಮುರಿತದ
ಇಲ್ಲ, ನಡೀತೈತೆ, ಹೆಚ್ಚಾಗುತ್ತೆ.
ನಿನಗೆ ಬೇರೆ ಮಾಡ್ಕೊಡ್ತೀನಿ, ಸುಮ್ಮನಿರು.
ಗಂಟ್ಲ. ಮಾಡ್ಕೊಡ್ತಿ.
ಹಾಂ,
ಒಂದು ಅటు ಉಸ್ಲೇ ನಾ ನಿನಗೆ ಅರ್ಧ ಆಗೋಟು ನೋಡು. ಕೊಡು, ಬಿಡು ಬಿಡು ಬಿಡು.
ಇಂಬ್ರನ್ನ ಮಮ್ಮಿ ನೀರು ಹಿಡಿತೈತಿ, ಇಂಬ್ರನ್ನ ನೀರು ಹಿಡಿತೈತಿ.
ಸಾಕು ಸಾಕು. ಹಾಂ, ಅದಕ್ಕೆ ಈಗ
ಕುಕ್ಕರ್ನ್ಯಾಗ ಮಾಡಿದ್ರ ಸ್ವಲ್ಪ ಕಮ್ಮಿ ಹಿಡಿತೈತಿ ನೀರು.
ಇರುವಾಗ
ಇದು ಇಂಬ್ರನ್ನ ಮಾಡ್ತೀವಿ ಅಂದ್ರೆ ಸ್ವಲ್ಪ ಜಾಸ್ತಿ ಹಿಡಿತೈತಿ ನೀರು.
ಆಮೇಲೆ ಬೇಕಂದ್ರೆ ಸ್ವಲ್ಪ ದಂಡು ಇತ್ತು ಲೆಕ್ಕ ಮ್ಯಾಗ ಹಂಗೆ ನೋಡ್ಕೊಂಡು
ಕೈ ತೆಗಿ ನಾನು ನಾ ಇದು ಅಕ್ಕಿ.
ನನಗೆ ಬೊಗರು ಹಿಡಿಯಕ್ಕೆ ಬೇಕಿಲ್ಲ.
ಅದಕ್ಕೆ ನಾನು ಕಟ್ಟಿಗೆ ಬಡಿ ಅಂದೆ ನಾನು.
ಮಮ್ಮಿ, ಮಮ್ಮಿ, ಆಯ್ತು. ಬೇರೆ ಕಡೆ.
ಫ್ರೆಂಡ್ಸ್ ನೋಡಿದ್ರಲ್ಲ, ಆರ್ ಸಿ ಸಿನ ಹಾಕ್ತಿದ್ದಾರೆ. ಟೈಮು ಜಾಸ್ತಿ ಆಯಿತು. ನಾವು ಇಲ್ಲೇ ಪಕ್ಕ ಒಂದು ಮನೆ ಐತೆ ನೋಡ್ರಿ, ಅದು ಆ ಮಳ್ಗೆ ಮೇಲೆ ನಿಂತ್ಕೊಂಡು ನೋಡ್ತಾ ಇದ್ವಿ. ಅಂದರೆ ಕೆಳಗಡೆ ಏನೂ ಕಾಣಿಸಲ್ವಲ್ಲ, ಹಂಗಾಗಿ ಪಲಾವೆಲ್ಲ ಮಾಡಿ ಮುಗಿಸಿಟ್ಟು ಬಂದಿದ್ವಿ ನಾವು. ಟೈಮ್ ಜಾಸ್ತಿನೇ ಆಯಿತು. ಆಲ್ರೆಡಿ ಈಗ ಟೈಮ್ ಬಂದು ಐದು ಗಂಟೆ ಆಗೈತೆ ನೋಡ್ರಿ, ಇನ್ನೂ ಮುಗ್ದಿಲ್ಲ. ಯಾಕಪ್ಪ ಅಂದ್ರೆ ಬೆಳಿಗ್ಗೆ ಅವರು ಸ್ಟಾರ್ಟ್ ಮಾಡಬೇಕಾದ್ರೆ ಟೈಮು ಹನ್ನೆರಡು ಗಂಟೆ ಆಗಿತ್ತಂತೆ. ನಮ್ಮ ಮನೆಯವ್ರು ಹಂಗಂತಿದ್ರು. ನಾವು ಪೂಜೆ ಮುಗಿಸ್ಕೊಂಡ ತಕ್ಷಣ ಮನೆಗೆ ಹೋದ್ವಿ. ಅವ್ರು ಎಷ್ಟೊತ್ತಿಗೆ ಸ್ಟಾರ್ಟ್ ಮಾಡಿದ್ರೋ ಗೊತ್ತಿಲ್ಲ, ಬಟ್ ನಾನು ಬಂದು ಕೇಳಿದಾಗ ಹಂಗಂದ್ರು, ಐದು ಗಂಟೆ ಆಯಿತು ಟೈಮು, ಇನ್ನೂ ಮುಗಿಲೇ ಇಲ್ಲಲ್ರಿ ಅಂತಂದೆ. ಅವರು ಬೆಳಿಗ್ಗೆ ಬೇಗ ಸ್ಟಾರ್ಟ್ ಮಾಡಲಿಲ್ಲ, ಹನ್ನೆರಡು ಗಂಟೆ ಆಗಿತ್ತು ಅವ್ರು ಸ್ಟಾರ್ಟ್ ಮಾಡೋ ಅಷ್ಟೊತ್ತಿಗೆ. ಹಂಗಾಗಿ ಮತ್ತು ಜಾಗ ಜಾಸ್ತಿ ಐತಿ, ಮುಗಿಬೇಕಲ್ಲ ಎಲ್ಲ ನಾನು ಅಂತಂದರು. ನಾವು ಪಲಾವೆಲ್ಲ ಮಾಡಿ ರೆಡಿ ಮಾಡಿ ಇಟ್ಟು ಬಂದ್ವಿ. ಇನ್ನೂ ಕರಿಲಿಲ್ಲಲ್ಲ, ತೊಗೊಂಡೋಗಕ್ಕೆ ಬರಲಿಲ್ಲಲ್ಲ ಅಂತೇಳಿ ಹೋಗಿ ಬಂದ್ರಾಯ್ತು ಅಂತ ಬಂದ್ವಿ. ಇಲ್ಲಿ ನೋಡ್ರಿ ಇಷ್ಟ ಆಗೈತೆ, ಇನ್ನೊಂದು ಸ್ವಲ್ಪ ಐತೆ, ಇನ್ನೊಂದು ಒಂದು ಅರ್ಧ ಗಂಟೆ ಆಗ್ಬೋದು ಅಂತ ಅಂದ್ಕೊಂಡ್ವಿ. ಬಟ್ ಜಾಸ್ತಿ ಕೈ ಹಿಡಿತು. ಇಲ್ಲಿ ಮುಂದ್ಗಡೆ ಪಳಿ ಎಲ್ಲ ಹಾಕಿರ್ತಾರೆ ನೋಡ್ರಿ, ಅದನ್ನು ಅದು ಗಾಡಿ ತೊಗೊಂಡೋಗಕ್ಕೆ ಅದೆಲ್ಲ ಕಿತ್ತಿ ಹಾಕಬೇಕಲ್ಲ, ಅದು ಟೈಮ್ ತೊಗೊಂತು. ಹತ್ತತ್ರ ಟೈಮು ಏಳು ಗಂಟೆ ಆಗೇ ಹೋಯ್ತು ಅವ್ರು ಮುಗಿಸೋ ಅಷ್ಟೊತ್ತಿಗೆ. ಟೈಮ್ ಸ್ವಲ್ಪ ಜಾಸ್ತಿನೇ ಆಯಿತು. ಒಂದು ಐದು ಐದೂವರೆ ಅಷ್ಟೊತ್ತಿಗೆ ಮುಗಿದ್ರೆ ಬರೋಬ್ಬರಿ ಆಕ್ಕಿತ್ತು. ಸ್ವಲ್ಪ ಕತ್ತಲೆ ಆಗ್ಬಿಡ್ತು ನೋಡ್ರಿ ಎಲ್ಲ ಮುಗಿಸ್ಕೊಳ್ಳೋ ಅಷ್ಟೊತ್ತಿಗೆ. ಅವ್ರು ಬೆಳಿಗ್ಗೆ ಬೇಗ ಸ್ಟಾರ್ಟ್ ಮಾಡಿದರೆ ಬೇಗ ಆಗ್ತಿತ್ತು, ಆದರೆ ಅವ್ರು ಲೇಟಾಗಿ ಸ್ಟಾರ್ಟ್ ಮಾಡಿದರು, ಲೇಟಾಗೇ ಮುಗೀತು. ನಾವು ಬೇಗ ಆಗುತ್ತಂತೇಳಿ ಸ್ವಲ್ಪ ಜಾಸ್ತಿನೇ ಮಾಡಿದ್ವಿ, ಜಾಸ್ತಿ ಜನ ಇರ್ತಾರಂತೇಳಿ. ಬಟ್ ಹೆಣ್ಮಕ್ಳೆಲ್ಲ ಸ್ವಲ್ಪ ಬೇಗನೆ ಹೋದ್ರು ನೋಡ್ರಿ ಅವರು. ಮನೆ ಅಲ್ವಾ, ಹೆಣ್ಮಕ್ಳು ಸ್ವಲ್ಪ ಬೇಗ ಹೋಗ್ಬಿಡ್ತಾರೆ. ಹಂಗಾಗಿ ಅವ್ರೇನು ಮಾಡಿದರು, ಮುಗಿದ ತಕ್ಷಣ ಅಂದರೆ ಅದು ಮುಗಿಯೋಷ್ಟೊತ್ತಿಗೆ ಪಲಾವಿಂದು ಪಾತ್ರೆ ತೊಗೊಂಬಂದಿಟ್ವಿ. ಹಂಗೆ ಅವರು ಕವರಿಗೆ ಹಾಕಿ ಕೊಟ್ಬಿಡಮ್ಮ, ಹೋಗ್ತೀವಿ ನಾವು, ಲೇಟ್ ಆಗುತ್ತೆ ಅಂತಂದರು. ಹೆಣ್ಮಕ್ಳೆಲ್ಲ ಕವರಿಗೆ ಹಾಕ್ಸ್ಕೊಂಡು ಹಾಕ್ಸ್ಕೊಂಡು ತೊಗೊಂಡು ಹೋಗ್ಬಿಟ್ರು. ಈಗ ಗಂಡು ಮಕ್ಕಳು ಒಂದು ಸ್ವಲ್ಪ ಜನ ಇದ್ರು ನೋಡ್ರಿ, ಅವರು ಅಲ್ಲೇ ಕುತ್ಕೊಂಡು ತಿಂತಿದ್ದಾರೆ. ಅಮ್ಮ ಅಲ್ಲೇ ಹಾಕಿ ಕೊಡ್ತಿದ್ರು, ಅಲ್ಲೇ ಕುತ್ಕೊಂಡು ತಿಂತಿದ್ದಾರೆ. ನಾನು ಇಲ್ಲೇ ಫೋನ್ ನೋಡ್ಕೊಂಡು ನಿಂತಿದ್ದೀನಿ. ಇನ್ನೇನು ಹೊರಡಬೇಕು ಮನೆಗೆ. ಇವತ್ತಿನ ವ್ಲಾಗು ಹಿಂಗಿತ್ತು ನೋಡ್ರಿ, ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಇದರೊಂದಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching. Bye.